ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಶನಿವಾರದ ವ್ಲಾಗ್. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು stitching ಬಗ್ಗೆ ಹೇಳ್ತಾ ಇದ್ದೇನೆ. ಏಕೆಂದರೆ ನನಗೆ ಸ್ಟಿಚಿಂಗದ್ದು ಅಷ್ಟೊಂದು ಗೊತ್ತೇ ಇಲ್ಲದಿದ್ದರೂ ನಾನೊಂದು ಡ್ರೆಸ್ಸನ್ನು stitching ಮಾಡಿದ್ದೇನೆ. ಸೊ ಅದು ಹೇಗೆ ಮಾಡಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಸ್ಫೂರ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ನನಗೆ ಒಂದು stitching ಇದು ಐಡಿಯಾ ಸಿಕ್ತು. ಅಂದರೆ ನನಗೆ ಒಂದು ನನ್ನದು ನಾನು ಓದುವಾಗ ಏಯ್ತ್ ನೈನ್ ಟೆಂತಲ್ಲಿ ನನಗೆ ಒಂದು ಹೊಲಿಗೆದೆ ಅನ್ನೋದು ಒಂದು ಸಬ್ಜೆಕ್ಟ್ ಇದ್ದದ್ದು. ಆಗ ಒಂದು ನಿಮಗೆ ಬೇಸಿಕ್ಕಾಗಿ ಎಲ್ಲ ಹೇಳಿಕೊಡ್ತಾಯಿದ್ರು. ಅಂದರೆ ಹೇಗೆ ಹೊಲಿಬಹುದು, ಹೇಗೆ ಒಂದು ಸೂಜಿಯಲ್ಲಿ ನಾವು ಸ್ಟಿಚ್ ಹಾಕ್ಬೋದು, ಕೈ ಹೊಲಿಗೆ ಹಾಕ್ಬೋದು, ಅದನ್ನಷ್ಟೇ ನಮಗೆ ಬೇಸಿಕ್ಕಾಗಿ ನನಗೆ ಮೂರು ವರ್ಷ ನನಗೆ ಕ್ಲಾಸ್ ಇದ್ದದ್ದು. ಅದರಲ್ಲಿ ಬೇಸಿಕ್ ಬೇಸಿಕ್ ಮಾತ್ರ, ನಿಮಗೆ ಕಂಪ್ಲೀಟಾಗಿ ನಾವು ಏನು ಒನ್ ಇಯರ್ದು ಕೋರ್ಸ್ ಏನು ನಾವು ಮಾಡ್ತೇವಲ್ಲ ಸ್ಟಿಚಿಂಗ್ದು, ಅದೆಲ್ಲ ಸ್ವಲ್ಪ ಬೇಸಿಕ್ ಮಾತ್ರ ನಮಗೆ ಗೊತ್ತಿದ್ದು. ಅದರ ನಂತರ ನಾನು ಒಂದು ನೈನ್ ಮಂತ್ ಒಂದು ಸ್ವಲ್ಪ ಹೋಗಿದ್ದೇನೆ ಕ್ಲಾಸಿಗೆ ಅಂತಲೇ ಹೇಳ್ಬೋದು. ಅದರ ನಂತರ ನನಗೆ ಆ್ಯನ್ಯುವಲ್ ಎಕ್ಸಾಮ್ ಬಂದ ಕಾರಣ ನಾನು ಹೊಲಿಗೆ ಇದು ಏನು ಲಾಸ್ಟ್ ಮೂಮೆಂಟಲ್ಲಿ ನಮಗೆ ಕಲಿಸುವಂಥದ್ದೇ ಚೂಡಿದಾರ, ಬ್ಲೌಸ್ ಅದನ್ನೆಲ್ಲ ಕಲಿಸುವಂಥದ್ದು. ನಿಮಗೆ ಏನು ಒಂಬತ್ತು ತಿಂಗಳ ಕ್ಲಾಸಲ್ಲಿ stitching ಕ್ಲಾಸಲ್ಲಿ ನಿಮಗೆ ಫಸ್ಟಿಗಿಂದ ಬಂದು ಅವರು ಎಳೆದುಕೊಂಡೇ ಬರ್ತಾರೆ. ಒಂದು ಚಿಕ್ಕ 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 ಬಟ್ಟೆಯಿಂದ ಅವರು ಕಲಿಸ್ತಾನೆ ಬರ್ತಾರೆ. ಸೊ ನಮಗೆ ಫೈನಲ್ ಆಗುವಾಗ ಲಾಸ್ಟ್ ಒಂದು ಒಂದು ಎಷ್ಟು ಒಂದು ಸೆವೆನ್ ಮಂತ್ ಏಯ್ಟ್ ಮಂತ್ ಆಗುವಾಗ ನಮಗೆ ಚೂಡಿದಾರ್ ಟಾಪು ಮತ್ತು ಬೇರೆ ಬೇರೆ ಅಂದರೆ ಬ್ಲೌಸ್ ಪೀಸ್ ಆಗ್ಬೋದು, ಅದನ್ನು ಕಲಿಸುವಂಥದ್ದು ಮಾಡ್ತಾರೆ. ಆದರೆ ನನಗೆ ನನಗೆ ಎಕ್ ಆ್ಯನ್ಯುವಲ್ ಎಕ್ಸಾಮ್ ಇರೋ ಕಾರಣ ಸೊ ನಾನು ಆಗ ಕಾಲೇಜಿಗೆ ಹೋಗ್ತಾ ಇದ್ದೆ ಅಂತಂದು ಆಗ ನನಗೆ ಕಲೀಲಿಕ್ಕೆ ಆಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ನಾನು ಕಲ್ತಿದ್ದೆ, ಅಂದರೆ ಬೇಸಿಕ್ ನಾನು ಆಗಲೇ ಹೇಳಿದಾಗೆ ಕಲ್ತ್ಕೊಂಡಿದ್ದೆ. ನನಗೆ ಏನಂದರೆ ಅಮ್ಮನಿಗೆ ಒಂದು ಆಸೆ, ಮಗಳು ಬಟ್ಟೆ ಹೊಲಿಬೇಕು, ನನ್ನದು ಬ್ಲೌಸೆಲ್ಲ ನನ್ನ ಮಗಳು ಸ್ಟಿಚ್ ಮಾಡಬೇಕಂತ. ಹಾಗೆ ಹೊಲಿಗೆ ಒಂದು ಕಲಿತದ್ದಾದರೆ ಅದು ನಮಗೆ ಇನ್ಯಾರದ್ದು ಹೊಲಿಬೇಕು ಅಂತಲೂ ಇಲ್ಲ. ನಮ್ಮ ಬ್ಲೌಸನ್ನು ನಾವು ಹೊಲ್ಕೊಳ್ಬೋದು, ನಮ್ಮ ಡ್ರೆಸ್ಸನ್ನು ನಾವು ಹೊಲ್ಕೊಬೋದು, ನಮ್ಮ ಮಕ್ಕಳದ್ದು ನಾವು ಹೊಲ್ಕೊಳ್ಬೋದು, ನಮ್ಮ ಅಮ್ಮಂದು ಯಾರದ್ದೇ ಆಗ್ಬೋದು ನಾವು ಹೊಲಿದುಕೊಳ್ಬೋದು. ಈಗ ನಾವು ಒಂದು ಹೊಲಿಗೆಗೆ ಒಂದು ಬ್ಲೌಸಿಗೆ ನಾರ್ಮಲ್ ಬ್ಲೌಸಿಗೆ ಅಂತ ಹೋದರೆ ತ್ರೀ ಹಂಡ್ರೆಡ್ ಫಿಫ್ಟಿ ಎಷ್ಟು ದುಡ್ಡು ನಾವು ಕೊಡಬೇಕಲ್ವ. ಅದನ್ನೇ ನಮ್ಮದನ್ನು ನಾವು ಮಾಡೋದಾದರೆ ಅದು ಒಂದು ಖುಷಿನೂ ಬೇರೆ. ಯಾರು ಅದು ಬೇರೆಯವರಲ್ಲಿ ನಾವು ದುಡ್ಡು ಕೊಟ್ಟು stitching ಮಾಡಿದ್ದಾದರೂ ಕೂಡ ಅದು ಒಳ್ಳೆಯದಾಗಿ ಬರೋದೇ ಇಲ್ಲ. ಒಂದು ಸಲ ಟೈಟ್ ಬಂದರೆ ಒಂದು ಲೂ ಒಂದು ಸೈಡಲ್ಲಿ ಲೂಸ್ ಬರ್ತದೆ. ಅದೇ ನಾವು ಅಲ್ಲಿ ಕೊಡುವ ಬದಲು ನಾವೇ ಅವರ ಹೊಲಿ ಹೊಲಿದ ಹಾಗೆ ನಾವು ಕೂಡ ಮನೆಯಲ್ಲಿ ಯೂಟ್ಯೂಬ್ ನೋಡಿ ನಾವು ಕಲ್ತುಕೊಳ್ಬೋದು. ನೀವು ಹೊರಗಡೆ ಹೋಗಿ ನಮಗೆ ಸಮಯ ಇಲ್ಲ ಹೊಲಿಗೆ ಕಲೀಲಿಕ್ಕೆ, ಹಾಗೆ ನನ್ನ ಹತ್ರ ದುಡ್ಡಿಲ್ಲ ನನಗೆ ಕ್ಲಾಸಿಗೆ ಕೊಡಲಿಕ್ಕೆ ಅನ್ನುವಂಥದ್ದಾದರೆ ಏನೂ ಬೇಡ. ನಾವು ನಮ್ಮ ಮ ಕೈಯಲ್ಲಿ ಮೊಬೈಲ್ ಇರ್ತದೆ. ಇವಾಗ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಮೊಬೈಲ್ ಇದೆ. ನೀವು ನೋಡ್ಬೋದು, ನಾನಿದು stitching ಮಾಡಿದ್ದು ನಾನೇ ಡೈರೆಕ್ಟಾಗಿ. ನಾನು ನನಗೆ ಅಂದರೆ ಧೈರ್ಯ, ನನಗೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ನಾನು ಮಾಡ್ತೇನೆ ಅನ್ನೋದಿತ್ತು. ಯಾಕೆಳಿದರೆ ನನಗೆ ಬೇಸಿಕ್ ಬಂದಿರೋ ಕಾರಣ. ಬರದೇ ಇದ್ದರೂ ಕೂಡ ನಿಮಗೆ ಸ್ಟಿಚಿಂಗದು ಹೇಗೆ ಕ್ಲಾಸ್ ತೊಗೊಳ್ಬೇಕು ಅನ್ನೋದು ಯೂಟ್ಯೂಬ್ ಚಾನಲ್ದಲ್ಲಿ ಕಂಪ್ಲೀಟಾಗಿ ಬರ್ತದೆ. ನೀವು ನೋಡಿ, ನಿಮಗೆ ಯಾರ್ದು ಇಷ್ಟ ಆಗ್ತದೆ ಅವರದ್ದು ಚಾನಲನ್ನಲ್ಲಿ ನೋಡಿ ಸ್ವಲ್ಪ ಕಲ್ತ್ಕೊಳ್ಳಿ. ನಿಮ್ಮ ಸಮಯವನ್ನು ನೀವು ಹಾಳು ಮಾಡಿಕೊಳ್ಳದೆ ಇನ್ಯಾರ್ದೋ ವಿಡಿಯೋಸ್ ನೋಡಿ ನಿಮ್ಮ ಸಮಯನ ಹಾಳು ಮಾಡುವ ಬದಲು ನೀವು ಕಲಿತುಕೊಳ್ಳಿ. ಇದು ನೋಡ್ಬೋದು, ನಾನೇನೋ ಒಂದು ಐಡಿಯಾದಲ್ಲಿ ನಾನು ಹೋದದ್ದು, ನನಗೆ ಒಂದು ಸ್ಟೈಲ್ ಬೇಕಾದದ್ದು. ಸೊ ಹಾಗೆ ಇಲ್ಲಿ ಒಂದು ಇದು ಮಾಡಿಬಿಟ್ಟು ಉದ್ದದಾಗಿ ಒಂದು ಪಟ್ಟಿಯಾಗಿ ಬಂದು ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಐಡಿಯಾ ಇತ್ತು. ಬಟ್ ಅಷ್ಟರಲ್ಲೇ ನನಗೇನೋ ಕೆಲಸದ ಒತ್ತಡ ಇರೋ ಕಾರಣ ಅದನ್ನು ಪೆಂಡಿಂಗ್ ಮಾಡಿದ್ದೆ ಅಷ್ಟೇ. ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ನಾನು stitching ಬಂದದ್ದು. ಸೊ ನನಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಇದರದ್ದು ವಿಡಿಯೋಸ್ ಮಾಡೋಣ ಅಂತ ಎನಿಸಿತ್ತು. ಹಾಗೆ ನಿಮ್ಮಲ್ಲಿ ಯಾರ ಹತ್ರ ಆದರೂ stitching ಮಷಿನ್ ಇಲ್ಲ ಅಂತಂದರೆ ನಿಮಗೆ ಈಗ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗಾಗಲಿ ಉಚಿತ ಹೊಲಿಗೆ ಸಿಗುವಂಥದ್ದು ತುಂಬಾ ಇದೆ. ನೀವು ಅದಕ್ಕೆ ಅರ್ಜಿಯನ್ನು ಹಾಕಿ ನಿಮಗೆ ಸಿಗ್ತದೆ. ಅದರದ್ದು ಉಪಯೋಗ ನೀವು ಪಡೆದುಕೊಳ್ಳಿ. ಎಲ್ಲಿ ಏನಿದೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಒಂದು ಕೇಂದ್ರ ಏನಾದರೂ ಇದ್ದರೆ, ಮುನ್ಸಿಪಾಲ್ಟಿ ಆಗಿರ್ಬೋದು, ಯಾವುದಾದ್ರೂ ಒಂದು ನಗರದಲ್ಲಿ ನಮಗೇನು ಬರ್ತದಲ್ಲ ಅಲ್ಲಿ ಹೋಗಿ ನೀವು ಉಚಿತ ಹೊಲಿಗೆ ಏನು ಯಂತ್ರ ಸಿಗುವಂಥದ್ದು ತುಂಬ ಕಡೆ ಇದೆ. ಸೊ ನೀವು ಪಡೆದುಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಅದು ಕೂಡ ನಿಮಗೆ ನಿಮ್ಮ ಊರಿನಲ್ಲಿ ಅವಕಾಶ ಇಲ್ಲ, ಅದು ಕೂಡ ನಮಗೆ ಆ ಯೋಜನೆ ಇಲ್ಲ ಅನ್ನೋದಾದರೆ, ಸೊ ನೀವು ಮಷಿನ್ದು ಏನು ಹೊಲಿಗೆ ಮಷಿನ್ ಅಂಗಡಿಯಲ್ಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಸಿಗ್ತದೆ. ನೀವು ಆರಾಮಾಗಿ, ನಾನು ತೆಗೆದುಕೊಂಡದ್ದು ಕೂಡ ಹೊಸತಲ್ಲ, ಸೆಕೆಂಡ್ ಹ್ಯಾಂಡ್. ಯಾಕೆ ಹೇಳಿದರೆ ನನಗೆ ಕಂಪ್ಲೀಟಾಗಿ ನನಗೆ ಹೊಲಿಗೆ ಬರ್ತಾ ಇರಲಿಲ್ಲ. ನಾವು ಹೊಸತು ತಂದುಕೊಂಡು ನನಗೆ ಸೆಕೆಂಡ್ ಹ್ಯಾಂಡ್ ಸಾಕು ಅಂತ ಎನಿಸಿತು. ಮತ್ತು ಅದರದ್ದು ಒಂದು ಒಂದಿಷ್ಟು ಪ್ರಾಕ್ಟೀಸ್ ಮಾಡಿ ಹೊಸತು ತೆಗೆಯುವ ಅಂತ ಪ್ಲ್ಯಾನ್ ಹಾಕಿದ್ದೆ. ಸೊ ನಾನು ಸೆಕೆಂಡ್ ಹ್ಯಾಂಡ್ ತೆಗೆದ ಮೇಲೆ ಎಷ್ಟು ಬಟ್ಟೆನ ಸ್ಟಿಚ್ ಮಾಡಿದೆ ಹೇಳಿದರೆ, ನೈಟಿಯನ್ನು ನಾನು ತೆಗೆದುಕೊಳ್ಳಿಕ್ಕೆ ಹೋಗಲಿಲ್ಲ, ನಾನೇ ನೋಡುವ ಅಂತ ಪೀಸ್ ತೆಗೆದುಕೊಂಡು ನೈಟಿನ ಸ್ಟಿಚ್ ಮಾಡಿದ್ದೆ. ಹಾಗೆಯೇ ಡ್ರೆಸ್ ನೀವು ನೋಡ್ಬೋದು, ಇದನ್ನೇ ನೋಡ್ಬೋದು, ನಿಮಗೆ ಗೊತ್ತಾಗಿರ್ಬೋದು ಹೇಗೆ ಹೊದ್ದಿರ್ಬೋದು ಅಂತ. ನಿಮಗೇನಾದರೂ ಹಾಗೆ ಏನಾದರೂ ಇಲ್ಲ ತಪ್ಪಾಗಿದೆ, stitching ಒಳ್ಳೇದಿಲ್ಲ ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡುವ ಹೇಗೆ ಅಂತ. ಬಟ್ ಚೆನ್ನಾಗಾಗಿದೆ ಪರವಾಗಿಲ್ಲ ಅನ್ನೋದಿದ್ದರೆ ದಯವಿಟ್ಟು ನೀವು ನೋಡಿದ್ದಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನೀವು ಕೂಡ ಮಾಡ್ಬೋದು. ಮಾ ಯಾವುದು ಕೂಡ ಮನಸ್ಸಿದ್ದಲ್ಲಿ ಮಾರ್ಗ, ನಿಮಗೆ ಸ್ಟಿಚಿಂಗೇ ಅಂತಲ್ಲ, ಯಾವುದೇ ಆಗ್ಬೋದು. ನೀವು ಯೂಟ್ಯೂಬ್ ಚಾನಲ್ನ ನೋಡಿಕೊಂಡು ಯಾವುದನ್ನೇ ಕೂಡ ಕಲಿಬೋದು. ಆದರೆ ಮನಸ್ಸು ಕೊಡಬೇಕು ಮಾತ್ರ. ನಾನು ಹೇಳೋದು ಒಂದೇ, ಮ ಹೇಳೋದು ಒಂದೇ, ಮಹಿಳೆಯರು ಆಗಲಿ ಯಾರೇ ಆಗಲಿ ಹೊಲಿಗೆಯನ್ನು ಕಲಿತದ್ದಾದರೆ ನಿಮಗೆ ನಿಮಗೆ ಉಪಯೋಗ ಆಗ್ತದಂತಲೇ ಹೇಳ್ಬೋದು. ಎಷ್ಟು ಕಷ್ಟ ಉಂಟು ಅಂತ ಹೇಳಿದರೆ, ಈಗ ನೀವು ಸ್ಟಿಚಿಂಗಿಗೆ ಹೊರಗಡೆ ಕೊಟ್ಟದ್ದಾದರೂ ಕೂಡ ನಿಮಗೆ ಹೊಲಿದು ಕೊಡೋದಿಲ್ಲ ನೀಟಾಗಿ, ಅದು ಮೇನ್ ಪ್ರಾಬ್ಲಮ್. ಅದಕ್ಕೋಸ್ಕರ ನಾವೇ ಅವರು ಅವರು ಹೇಗೆಗೋ ಮಾಡಿ ಹೊಲಿದು ಕೊಡುವ ಬದಲು ನಮಗೆ ನಾವೇ ಹೇಗೋ ಮಾಡಿ ಹೊದ್ಕೊಳ್ಬೋದಲ್ವ. ನೀಟಾಗಿ ನಮಗೆ ಒಂದು ಬಿ ತೆಗೆದುಕೊಂಡು ನಾವು ನೀಟಾಗಿ ಹೊದ್ಕೊಳ್ಬೋದು. ಇದೇನಿದೆ, ನಾನು ಹಳತು ಬಟ್ಟೆ ತೆಗೆದುಕೊಂಡು ತೆಗೆದುಕೊಳ್ಳಲಿಕ್ಕೆ ಹೋಗಲಿಲ್ಲ. ಇದು ನಾನು ಸರಿ ಸಾರಿನ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗುವಾಗ ಯಾರ್ದೋ ಒಂದು ಹೀಲ್ಡ್ ಚಪ್ಪಲ್ ಹಾಕಿದ್ದಾಯ್ತಾ, ಆ ಹೀಲ್ಡ್ ಚಪ್ಪಲ್ ನನ್ನದು ಆ ಬಾರ್ಡರ್ ಇದೆ ನೋಡಿ, ಆ ಬಾರ್ಡರಲ್ಲಿ ತಾಗಿ ಕಟ್ಟಾದದ್ದು. ಅದರ ನಂತರ ನಾನು ಎನಿಸ್ತು ಸೀರೆನ ಯಾಕೆ ಹಾಳು ಮಾಡಬೇಕು, ಡ್ರೆಸ್ ಯಾಕೆ ಮಾಡ್ಕೋಬಾರ್ದು ಅಂತ ಅದನ್ನು ನಾನು ಡ್ರೆಸ್ ಮಾಡಲಿಕ್ಕೆ ಹೋದೆ. ಹಾಗೆ ಇನ್ನೊಂದೆರಡು ಪೀಸ್ ಇದ್ದರೆ ಯಾರಿಗಾದರೂ ಮಕ್ಕಳಿಗೆ stitching ಮಾಡಿ ಕೊಡುವ ಅನ್ನೋ ಪ್ಲ್ಯಾನಲ್ಲಿ ಇದ್ದೆ ನಾನು. ಸೊ ಹಾಗೆ ನನಗೆ ಒಂದು ಮಾಡಿದ್ದೆ. ನಾನೊಂದು ಫುಲ್ ಕೈ ಅಂತ ಪ್ಲ್ಯಾನ್ ಹಾಕಿದ್ದೆ. ನನಗೆ ಸ್ವಲ್ಪ ನನಗೆ ಏನು ಹೇಳಬೇಕು, ಬಟ್ಟೆಯಲ್ಲಾಗಲಿ ಏನೇ ಆಗಲಿ ಸ್ವಲ್ಪ ಒಬ್ಬರದ್ದು ಕಾಪಿ ಹೊಡಿಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅಂದರೆ ನನಗೇನು ಅದು ಒಂದು ಯಾವಾಗಲೂ ಕೂಡ ಹಾಗೆಯೇ ಹಾಗೆಯೇ ನಾನು ಸ್ವಲ್ಪ ಫುಲ್ ಕೈಯನ್ನು ತೆಗೆದುಕೊಂಡು ಮಾಡಲಿಕ್ಕೆ ಅಂತ ಹೋದೆ. ಹಾಗೆ ನಾನು ಅದೊಂದು ಲಾಸ್ಟಿಗೆ ನನಗೆ ಫಿನಿಶಿಂಗ್ ಮಾಡುವಾಗ ನನಗೆ ಆಗಲಿಲ್ಲ. ಅಂದರೆ ಸ್ವಲ್ಪ ಕೆಲಸದ ಒತ್ತಡ ಇರೋದ್ರಿಂದ ಮತ್ತೆ ಮಾಡುವ ಮತ್ತೆ ಮಾಡುವ ಅಂತ ಅಲ್ಲಿಯೇ ಬಾಕಿ ಆದದ್ದು. ಇವತ್ತು ಕೂಡ ಹೇಗೂ ಕೂಡ ಮಕ್ಕಳ ಅಮ್ಮನ ಮನೆಯಲ್ಲಿದ್ದಾರಲ್ಲ, ಇದೊಂದು ಡ್ರೆಸ್ ಒಂದು ಫಿನಿಶ್ ಮಾಡುವ ಅಂತ ಎನಿಸಿತ್ತು. ಸೊ ಹಾಗೆ ಈ ಸಾರಿಯಲ್ಲಿ ಡ್ರೆಸ್ ಎಲ್ಲ ಮಾಡಿದರೆ, ಓಲ್ಡ್ ಸಾರಿ ಇದ್ದರೆ ನೀವು ಸಾರಿಯನ್ನು ಇಟ್ಟು ಇಟ್ಟು ನೀವು ಹಾಳು ಮಾಡೋ ಬದಲು ಡ್ರೆಸ್ ಮಾಡಿ ನಿಮಗೆ ಯೂಸ್ ಆಗ್ತದೆ. ನಾವು ಕೂಡ ಅದನ್ನು ಕೂಡ ಅಂಗಡಿಗಳಲ್ಲಿ ಹೋದರೆ ನಮಗೆ stitching ಮಾಡಿದ ಡ್ರೆಸ್ ಆದರೆ ನಮಗೆ ತುಂಬಾ ಜ ಗಟ್ಟಿಯಾಗಿ ಬರ್ತದೆ, ಚೆಂದ ಕೂಡ ಕಾಣಿಸ್ತದೆ. ನಮಗೆ ಏನು ರೆಡಿಮೇಡ್ ಡ್ರೆಸ್ ಹಾಕ್ತೇವಲ್ಲ ಅದು ಒಂದು ಚೆಂದ ಬೇರೆ, ಆದರೆ ನಾವೇ ಹೊಲಿದು ನಾವೇ ಹಾಕಿದ ಬಟ್ಟೆ ಅದು ಒಂದು ಹಾಕಿದ ಖುಷಿಯೇ ಬೇರೆ. ಅದನ್ನು ನಾವೇ ಮಾಡಿದ್ದಾದರೆ ನಮಗೆ ಎಷ್ಟು ಲಾಭ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಬ್ಲೌಸ್ ಆದರೆ ಅಷ್ಟೇ, ನೀವು ಕಲ್ತುಕೊಳ್ಳಿ, ಎಷ್ಟು ಸುಲಭದಲ್ಲಿ ಎಲ್ಲ ನಮಗೆ ಮೆಥಡ್ ಇದೆ ಇದರಲ್ಲಿ. ಇದನ್ನು ಬಂದು ನಾನು ಯಾವುದೇ ಅಳತೆ ತೆಗೆದುಕೊಂಡು ಕಟ್ ಮಾಡಿಲ್ಲ, ನಾನು ಡ್ರೆಸ್ಸನ್ನೇ ಡೈರೆಕ್ಟಾಗಿ ಇಟ್ಬಿಟ್ಟು ಅಳತೆಯಲ್ಲಿ ಕಟ್ ಮಾಡಿದ್ದು. ಅಷ್ಟು ನೀಟಾಗಿ ಬಂದಿದೆ, ನೀವೇ ನೋಡ್ಬೋದು. ನೋಡಿ, ಇದರಲ್ಲಿ ನಾನು ಒಂದು ಬಟನ್ ಹಾಕಲಿಕ್ಕೆ ಅಂತಂತರದಲ್ಲಿ ನಾನು ಅಷ್ಟಷ್ಟು ಗ್ಯಾಪಲ್ಲಿ ಗ್ರೀನ್ ಕಲರ್ ಬಟನ್ ಏನಿದೆಲ್ಲ ಅದನ್ನು ಹಾಕಲಿಕ್ಕೆ ನಾನು ನೋಡಿ ಅಲ್ಲಿ ಇದೆಲ್ಲ ಅದನ್ನು ನಾನು ಹಾಕಲಿಕ್ಕೆ ಅಂತ ತೆಗೆದದ್ದು. ಅದು ಒಂದೊಂದು ಬಟನ್ಗೆ ನನಗೆ ಟ್ವೆಂಟಿ ಸಾರಿ ಸೆವೆನ್ ರುಪೀಸ್ ಏನೋ ಬಿದ್ದಿದೆ ಅಂತ ಬಹುಶಃ, ಅದನ್ನು ಹಾಕಲಿಕ್ಕೆ ಇದ್ದದ್ದು. ನೋಡಿ, ಇದು ನಾನು ಫುಲ್ ಕೈಯನ್ನು ನಾನು ಮಾಡುವಂಥದ್ದು ಮಾಡಿದ್ದು. ಅಷ್ಟು ನೀಟಾಗಿ ಬಂದಿದೆ ಮಾತ್ರ. stitching ಸ್ವಲ್ಪ ಆಚೆ ಈಚೆ ಆಗಿರ್ಬೋದು, ಬಟ್ ನನಗೆ ಖುಷಿ ಅನಿಸಿತು. ಅಂದರೆ ಫಸ್ಟ್ ಟೈಮ್ ನಾನು ಅಷ್ಟು ಇದು ಮಾಡಿದ್ದು. ನಾನು ನನ್ನ ಫ್ರೆಂಡ್ಸ್ ಒಬ್ಬರು ಸ್ಟಿಚಿಂಗಲ್ಲಿ ಇದ್ದಾರೆ, ಸೊ ಅವರಿಗೆ ತೋರಿಸಿದೆ. ಅವರು ಹೇಳಿದರು ನೀವು ಮಾಡ್ಬೋದು, ಅಷ್ಟು ಒಳ್ಳೆಯದಾಗಿ ಆಗಿದೆ ಅಂತ ಹೇಳಿದರು ಮಾತ್ರ. ಸೊ ನನಗೆ ಐಡಿಯಾಸ್ ಇತ್ತು, ಮಾಡಬೇಕು ಅನ್ನೋ ಮನಸ್ಸಿದ್ರೆಲ್ಲ ಖಂಡಿತವಾಗ್ಲೂ ಮಾಡ್ಬೋದು. ನೀವು ಕೂಡ ಮಾಡಿ, ನಿಮ್ಗೆ ಯಾರಾದರೂ ಐಡಿಯಾಸ್ ಇದ್ದರೆ ಅಥವಾ ನೀವು ನೋಡಿ ನಿಮಗೆ ಉಪಯೋಗ ಆಗುವೆ ಅಥವಾ ಹಳತು ಮಷಿನ್ ಎಲ್ಲಾದರೂ ಸಿಗ್ತದೆ ನಿಮಗೆ, ಹಾಗೆ ಒಳ್ಳೆಯದು ಬರ್ತದೆ. ನಾನು ತೆಗೆದಿದ್ದೇನಲ್ಲ, ನನಗೆ ತುಂಬಾ ಉಪಯೋಗ ಆಗಿದೆ. ನನಗೆ ಅಷ್ಟೇ ಹೆಚ್ಚು ಅಂತಂದರೆ ನಾನು ಈಗ stitching ಈಗೇನು ಡ್ರೆಸ್ಸೆಲ್ಲ ತುಂಬ ಡ್ರೆಸ್ಸನ್ನು stitching ಮಾಡ್ಕೊಂಡಿದ್ದೇನೆ. ಬಟ್ ಅದು ನನಗೆ ನಾ ಅಂಗಡಿಯಲ್ಲಿ ತೆಗೆದುಕೊಳ್ಳೋದಾದರೆ ಅಥವಾ ಬೇರೆಯವರಲ್ಲಿ ಕೊಡೋದಿದ್ದರೆ ನನ್ನ ಹೊಲಿಗೆ ಮಷಿನ್ಗಿಂತ ಹೆಚ್ಚಿಗೆ ದುಡ್ಡು, ತುಂಬಾ ದುಡ್ಡು ಹೋಗ್ತಾಯಿತ್ತು. ನನಗೆ ಆ ಮಷಿನ್ ನನಗೆ ಏನಿಲ್ಲ, ಎರಡೂವರೆ ಸಾವಿರಕ್ಕೆ ತೆಗೆದದ್ದು, ಸಾರಿ ಎರಡೂವರೆ ಅಲ್ಲ ನಾಲ್ಕು ಸಾವಿರಕ್ಕೆ ತೆಗೆದದ್ದು ಮಷಿನ್ ಅದು. ನಾಲ್ಕು ಸಾವಿರಕ್ಕಿಂತ ನಾನು ಎಷ್ಟೋ ದುಡ್ಡಿದು ಡ್ರೆಸ್ಸನ್ನು ನಾನು ಸ್ಟಿಚ್ ಮಾಡ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಆ ಮಷಿನ್ ತೆಗೆದುಕೊಂಡ ಮಷಿನ್ಗೆ ನನಗೆ ಡ್ರೆಸ್ಸಿಗೆ ಲಾಭ ಆಗಿದ್ದೇನೆ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ನೀವು ಕೂಡ ಮಾಡ್ಕೋಬೋದು. ಯಾರಿಗೆ ಒಂದು ಡ್ರೆಸ್ ಕಟ್ಟಾಗಿದೆ ಇನ್ನು ಯಾರಿಗೂ ಕೊಟ್ಕೊಂಡು ಅವರಿಗೆ ದುಡ್ಡು ಕೊಟ್ಕೊಂಡು ಇಲ್ಲ ಗಡಿ ಗಡಿ ಅವರಲ್ಲಿ ಹೋಗಬೇಕು, ಆಗಿದ ಆಗಿದ ಅಂತ ಕೇಳಬೇಕು, ಅದೆಲ್ಲ ಬದಲು ನೀವು ನಿಮ್ಮ ಮನೆಯಲ್ಲಿ ನೀವೇ ಡ್ರೆಸ್ಸನ್ನು ಸ್ಟಿಚ್ ಮಾಡ್ಕೊಳ್ಬೋದು. ಸೊ ನೋಡಿ, ಹಾಗೆ ನಿಮಗೆ ಇವತ್ತಿನದು ಒಂದು ಇನ್ನು ವಿಡಿಯೋ ಏನು ನಿಮಗೆ ಉಪಯೋಗ ಆಗಿರ್ಬೋದು, ನಿಮಗೂ ಕೂಡ ಒಂದು ಸ್ಫೂರ್ತಿ ಆಗಿ ಆಗಿರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಸೊ ನೋಡಿ, ಟ್ರೈ ಮಾಡಿ. ಅದೇ ನಮ್ಮಲ್ಲಿ ನಿಮ್ಮಲ್ಲಿ ಗೊತ್ತಿಲ್ಲ, ಕೆಲವೊಂದು ಯೋಜನೆಗಳಿದೆ ಮಾತ್ರ, ಕೆಲವರೆಲ್ಲ ಪಡ್ಕೊಳ್ತಾ ಇದ್ದಾರೆ ಮಷಿನ್, ಉಚಿತ ಯೋಜನೆ, ಮ ಹೊಲಿಗೆಯ ಮಷಿನ್ದು ಯೋಜನೆ. ನೀವು ಕೂಡ ಅದಕ್ಕೆ ಅಪ್ಲಿಕೇಶನ್ ಹಾಕಿ. ಕೆಲವೊಂದು ರೂಲ್ಸ್ ಇದೆ, ರೇಷನ್ ಕಾರ್ಡ್ ಅದೆಲ್ಲ ಕೆಲವೊಂದಿದೆ, ಅಂಥದ್ದೆಲ್ಲ ನಿಮ್ಮಲ್ಲಿ ಇದ್ದದಾದರೆ ಖಂಡಿತವಾಗ್ಲೂ ಅಪ್ಲೈ ಮಾಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ನೀವೇ ಬಟ್ಟೆನ ಹೊಲಿದುಕೊಂಡು ನೀವೇ ಕೂಡ ಲಾಭವನ್ನು ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಸಿಗ್ತೇನೆ, ಇನ್ನಷ್ಟು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ, ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.